ನಿಮ್ ದುಡ್ಡೆಲ್ಲ ಎಲ್ಲಿದೆ ನೀವೆಲ್ಲ ಅನ್ಕೊಂಡಿದೀರಾ ನಿಮ್ ದುಡ್ಡೆಲ್ಲ ಬ್ಯಾಂಕ್ ಅಲ್ಲಿ ಇದೆ ಅಂತ ನಿಮ್ ದುಡ್ಡು ಬ್ಯಾಂಕ್ ಅಲ್ಲೇ ಇಲ್ಲ ನಿಮ್ ದುಡ್ಡೆಲ್ಲ ಇರೋದು ನಿಮ್ ಮೊಬೈಲ್ ಅಲ್ಲೇ ಯಾಕೆಂದ್ರೆ ನಿಮ್ ಮೊಬೈಲ್ ನ ಒಂದ್ ಕೂತ್ಕೊಂಡು ನಾವು ಐದ್ ನಿಮಿಷ ಆಪರೇಟ್ ಮಾಡಿದ್ರೆ ನಿಮ್ ಮೊಬೈಲ್ ಅಲ್ಲಿರೋ ನಿಮ್ಮ ಅಕೌಂಟ್ ಅಲ್ಲಿರೋ ಎಲ್ಲಾ ದುಡ್ಡನ್ನ ತೆಗಿಬಹುದು ಹೌದಾ ಹಂಗಂದ್ರೆ ನಿಮ್ಮ ದುಡ್ಡೆಲ್ಲ ಎಲ್ಲಿದೆ ಈಗ ನಿಮ್ ಮೊಬೈಲ್ ಅಲ್ಲೇ ಇದೆ ಹಂಗಾಗಿ ನಿಮ್ ಹತ್ರ ಏನ್ ಮೊಬೈಲ್ಸ್ ಇದೆ ನಿಮ್ಮ ಮೊಬೈಲ್ ಸೇಫ್ಟಿ ಇವತ್ತು ಬಹಳ ಇಂಪಾರ್ಟೆಂಟ್ ಇದೆ ಯಾಕೆಂದ್ರೆ ಪ್ರತಿಯೊಂದು ನಮ್ಮ ಮೊಬೈಲ್ಗೆನೆ ಲಿಂಕ್ ಆಗಿದೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಕೌಂಟ್ ನಂಬರ್ ಲಿಂಕ್ ಆಗಿದೆ ಪ್ಯಾನ್ ಕಾರ್ಡ್ ಲಿಂಕ್ ಆಗಿದೆ ಪ್ರತಿಯೊಂದು ನಮ್ಮ ಮೊಬೈಲ್ ನಂಬರ್ ಗೆ ಲಿಂಕ್ ಆಗಿರೋದ್ರಿಂದ ನಿಮ್ಮ ನೀವು ದುಡಿತಾ ಇರತಕ್ಕ ಪ್ರತಿಯೊಂದು ರೂಪಾಯಿ ಪ್ರತಿಯೊಂದು ಪೈಸಾ ಪ್ರತಿಯೊಂದು ನೀವೇನ್ ದುಡಿತೀರಾ ಅದೆಲ್ಲ ನಿಮ್ಮ ಮೊಬೈಲ್ ಅಲ್ಲೇ ಇದೆ ಹಂಗಾಗಿ ನಿಮ್ ಮೊಬೈಲ್ ಸೇಫ್ಟಿ ಬಗ್ಗೆ ಮೊದ್ಲು ತಿಳ್ಕೊಬೇಕು ಅದಿದ್ರೆ ಮಾತ್ರ ನೀವು ದುಡ್ಡ್ನ ನೀವು ಗಳಿಸಿರ್ತಕ್ಕಂಥ ಹಣನ ನೀವು ದುಡ್ದಿರ್ತಕ್ಕಂತ ಹಣನ ನೀವು ಸೇಫ್ ಆಗಿ ಇಟ್ಕೊಬೇಕಂದ್ರೆ ನಿಮ್ ಮೊಬೈಲ್ ನ ನೀವು ಸೇಫ್ ಆಗಿ ಇಟ್ಕೊಬೇಕು ಹಂಗಿದ್ರೆ ಏನ್ ಮಾಡ್ಬೇಕು ನೋಡಿ ಹಂಗಿದ್ರೆ ಏನ್ ಮಾಡ್ಬೇಕಂದ್ರೆ ನೀವು ಫಸ್ಟ್ ನಿಮ್ಮ ಮೊಬೈಲ್ ನ ಸೇಫ್ ಆಗಿ ಇಡ್ಬೇಕಂದ್ರೆ ಮೊಬೈಲ್ದು ಬೇಸಿಕ್ ಫೀಚರ್ಗಳನ್ನ ತಿಳ್ಕೊಬೇಕು ಏನು ಮೇಡಮ್ ಮಾತಾಡ್ತಾ ಹೇಳಿದ್ರು ಏನು ವಾಟ್ಸ್ಆಪ್ ನ ನೀವು ಫಸ್ಟ್ ನೀವ್ ಸೇಫ್ ಆಗಿ ಇಟ್ಕೊಬೇಕು ವಾಟ್ಸ್ಆಪ್ ನ ಸೇಫ್ ಆಗಿ ಇಟ್ಕೊಳದಂಗೆ ನಿಮ್ ಮೊಬೈಲ್ ಇದ್ರೆ ನೀವು ಓಪನ್ ಮಾಡಿ ಇವಾಗ್ಲೇ ನಿಮ್ಮ ವಾಟ್ಸಪ್ ಅಲ್ಲಿ ಒಂದು ಆ ಓಪನ್ ಮಾಡಿದ ತಕ್ಷಣ ರೈಟ್ ಕಾರ್ನರ್ ಅಲ್ಲಿ ಒಂದು ತ್ರೀ ಡಾಟ್ಸ್ ಇದೆ ಆ ತ್ರೀ ಡಾಟ್ಸ್ ಅಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ ಇದೆ ಸೆಟ್ಟಿಂಗ್ಸ್ ಆಪ್ಷನ್ಸ್ ಹೋದ್ರೆ ಅಕೌಂಟ್ ಇದೆ ಅಕೌಂಟ್ ಅಲ್ಲಿ ಟೂ ಸ್ಟೆಪ್ ವೆರಿಫಿಕೇಶನ್ ಇದೆ ನೀವು ಕಡ್ಡಾಯವಾಗಿ ನೀವು ಮಾಡ್ಲೇಬೇಕು ನೀವ್ ಅದ್ ಮಾಡಿಲ್ಲ ಅಂದ್ರೆ ನೀವು ನಿಮ್ ಮನೆ ಬೀಗನ ಓಪನ್ ಮಾಡಿ ನೀವ್ ಆರಾಮಾಗಿ ಓಡಾಡ್ತಾ ಇದ್ದೀರಾ ಅಂತ ಆಮೇಲೆ ದುಡ್ಡು ಹೋದ್ಮೇಲೆ ಸ್ಟೇಷನ್ ಬರ್ತೀರಾ ದುಡ್ಡು ಹೋಯ್ತು ಅಂತ ಏನಕ್ಕೆ ಹೋಯ್ತು ನೀವ್ ಮನೆಗ್ ಬೀಗನೆ ಹಾಕಿಲ್ವಲ್ಲ ನೀವ್ ಮನೆಗೆ ಯಾವ ರೀತಿ ಬೀಗ ಹಾಕ್ತಿರೋ ಆ ರೀತಿ ನಿಮ್ ಗೆ ನೀವು ಕರೆಕ್ಟ್ ಪಾಸ್ವರ್ಡ್ ಕೊಟ್ಟು ನೀವು ಲಾಕ್ ಮಾಡಬೇಕು ಏನಕ್ಕೆ ವಾಟ್ಸಪ್ನೆ ನಾವು ಲಾಕ್ ಮಾಡಬೇಕು ವಾಟ್ಸಪ್ ಏನಕ್ಕೆ ಲಾಕ್ ಮಾಡ್ಬೇಕಂದ್ರೆ ನಾವು ಡೈಲಿ ರೆಗ್ಯುಲರ್ ಆಗಿ ಯೂಸ್ ವಾಟ್ಸಪ್ ವಾಟ್ಸ್ಆಪ್ ಎತ್ತಕ್ಷಣನೆ ವಾಟ್ಸ್ಆಪ್ ನೋಡ್ತೀವಿ ದೇವ್ರ ಮುಖನ ನೋಡಲ್ಲ ಫಸ್ಟ್ ವಾಟ್ಸಪ್ ನೋಡ್ತೀವಿ ಯಾರು ಮೆಸೇಜ್ ಕಳ್ಸಿದಾರಂತ ಹೌದಾ ಮಲ್ಕೊಬೇಕಾದ್ರೂ ವಾಟ್ಸಪ್ ನೋಡ್ಬಿಟ್ಟೆ ಮಲ್ಕಂತೀವಿ ಹಂಗಾಗಿ ಫ್ರಾಡ್ ಲಿಂಕ್ಸ್ ಎಲ್ಲ ಎಲ್ಲಿ ಬರುತ್ತೆ ಫ್ರಾಡ್ ಲಿಂಕ್ಸ್ ಎಲ್ಲ ಫಸ್ಟ್ ನಿಮ್ಗೆ ಕಳ್ಸೋದೆ ವಾಟ್ಸ್ಆಪ್ ಅಲ್ಲಿ ಹಂಗಾಗಿ ನೀವು ನಿಮ್ಮ ವಾಟ್ಸಪ್ ನ ಕಡ್ಡಾಯವಾಗಿ ಇದು ಮೀಟಿಂಗ್ ಮುಗಿದ ತಕ್ಷಣನೆ ನೀವು ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡಿ ಮತ್ತೆ ನಿಮ್ಮ ಮನೆಯವ್ರಿಗೆ ನಿಮ್ಮ ಫ್ರೆಂಡ್ಸ್ ಗೆ ಪ್ರತಿಯೊಬ್ಬರಿಗೂ ಹೇಳಿ ಟೂ ಸ್ಟೆಪ್ ವೆರಿಫಿಕೇಶನ್ ನ ಮಾಡಿಸ್ಬೇಕು ಅದನ್ನ ಮಾಡಿದ್ರೇನೆ ನಿಮ್ ಮೊಬೈಲು ಸೇಫ್ ಆಗಿದೆ ಯಾವ್ದು ನಿಮ್ಗೆ ಫ್ರಾಡ್ ಲಿಂಕ್ ಅಹ್ ಕಳ್ಸ್ದಾಗ ನೀವು ಸೇಫ್ಟಿ ಆಗಿರ್ಬೇಕಂದ್ರೆ ಫಸ್ಟ್ ನಿಮ್ಮ ವಾಟ್ಸಪ್ ನ ನೀವು ಸೇಫ್ ಆಗಿ ಆಗಿಟ್ಕೊಬೇಕು ನೆಕ್ಸ್ಟ್ ಬೇರೆ ಯಾವ ರೀತಿ ಸೈಬರ್ ಅಲ್ಲಿ ಅಫೆನ್ಸ್ ಆಗ್ತಿದೆ ಅಂದ್ರೆ ಈಗ ನಿಮ್ಗೆಲ್ಲ ಮೊದಲನೇದ್ದು ಗೊತ್ತಿರ್ಬೇಕು ಯಾವ್ದು ಅಂದ್ರೆ ಲೋನ್ ಆಪ್ಸ್ ಏನ್ ನೋಡಿ ನೀವು ಬೇಕಂದ್ರೆ ಅಲ್ಲಿ ಆದ್ರೂ ಓಪನ್ ಮಾಡಿ ನಿಮ್ಮ ಐಫೋನ್ ಆದ್ರೂ ಓಪನ್ ಮಾಡಿ ಅಲ್ಲಿ ಸರ್ಚ್ ಮಾಡಿ ಆಪ್ ಡೌನ್ಲೋಡ್ ಮಾಡ್ತೀವಲ್ವಾ ಅಲ್ಲಿ ಸರ್ಚ್ ಮಾಡಿ ಲೋನ್ ಆಪ್ಸ್ ಅಂತ ಒಂದ್ ನೂರ್ ಬರ್ತಾವಲ್ಲಿ ಅಲ್ಲಿ ನೀವ್ ಅದ್ರಲ್ಲಿ ಯಾವ್ದಾದ್ರು ಒಂದ್ ಆಪ್ ನ ನೀವು ಡೌನ್ಲೋಡ್ ಮಾಡಿದ್ರಿ ಅಂದ್ರೆ ನೀವು ತೊಂದ್ರೆಲ್ ಸಿಗಾಕಂಡ್ರಿ ಅಂತ ಅರ್ಥ ಲೋನ್ ಬೇಕಾ ಬ್ಯಾಂಕ್ಗೆ ಹೋಗಿ ಬ್ಯಾಂಕ್ ಅಲ್ಲಿ ಹೋಗಿ ಲೋನ್ ತಗೊಳ್ಳಿ ನೀವೇನಾದ್ರೂ ಗೂ ಪ್ಲೇ ಸ್ಟೋರ್ ಅಲ್ಲಾಗ್ಲಿ ಆಪಲ್ ಮೊಬೈಲ್ ಅಲ್ಲಾಗ್ಲಿ ಯಾವ್ದ್ರಲ್ಲಾದ್ರೂ ಆಗ್ಲಿ ನೀವೇನಾದ್ರೂ ಲೋನ್ ಆಪ್ ಅಂತ ಆಪ್ ನ ನೀವು ಡೌನ್ಲೋಡ್ ಮಾಡಿದ್ರೆ ವೆರಿಫಿಕೇಶನ್ ಡೌನ್ಲೋಡ್ ಮಾಡಿದ್ರೆ ಎರಡು ನಿಮಿಷ ಆಗ್ತಾರೆ ನೆಕ್ಸ್ಟ್ ಏನ್ ಮಾಡ್ತಾರೆ ವಾಪಸ್ ಮೂರ್ ಸಾವಿರ ಕಟ್ಟಸ್ಕೊಂತಾರೆ ನೀವ್ ಯಾವಾಗ ಅಲ್ಲಿ ಆಪ್ ನ ನಿಮ್ ಮೊಬೈಲ್ಗೆ ಡೌನ್ಲೋಡ್ ಮಾಡಿದ್ರು ಡೌನ್ಲೋಡ್ ಮಾಡಿದ ತಕ್ಷಣನೆ ನಿಮ್ ಮೊಬೈಲ್ ಅಲ್ಲಿರೋ ಕಾಂಟ್ಯಾಕ್ಟ್ಸ್ ನಿಮ್ ಫೋಟೋಸ್ ಎಲ್ಲ ಡೌನ್ಲೋಡ್ ಮಾಡಿ ಇಟ್ಕೊಂತಾರ ಅವರು ಫಸ್ಟ್ ಮಾಡೋದೇ ಅದವ್ರು ಯಾಕೆಂದ್ರೆ ನೀವು ಮೊಬೈಲ್ ಅಲ್ಲಿ ಆಪ್ ನ ಡೌನ್ಲೋಡ್ ಮಾಡಿದ ತಕ್ಷಣ ಕೇಳುತ್ತದು ಏನು ಆಕ್ಸೆಸ್ ಆಕ್ಸೆಸ್ ಟು ಕಾಂಟ್ಯಾಕ್ಟ್ಸ್ ನೀವೆಲ್ಲ ಓದಕ್ಕೆ ಹೋಗೋದಿಲ್ಲ ಮೂರ್ ಸಾವಿರ ಬೇಕಲ್ಲ ಫಸ್ಟ್ ಐದ್ ಸಾವಿರ ಬೇಕು ಇಲ್ಲ ಹತ್ತು ಸಾವಿರ ಬೇಕು ಐವತ್ತು ಸಾವಿರ ಬೇಕು ಯಾರು ಓದಕ್ಕೆ ಹೋಗಲ್ಲ ಓಕೆ ಹಲೋ ನೆಕ್ಸ್ಟ್ ಆಕ್ಸೆಸ್ ಟು ಗ್ಯಾಲರಿ ಹಲೋ ಎಲ್ಲಾ ಅಲೋ ಆಯ್ತು ಎಲ್ಲಾ ಡೌನ್ಲೋಡ್ ಮಾಡಿಟ್ರು ಒಂದ್ ವಾರ ಬಿಟ್ಟು ಫೋನ್ ಬರುತ್ತೆ ನಿಮ್ಗೆ ಏನು ನೋಡಿ ನಿಮ್ದು ನಿಮ್ಮ ಅಪ್ಪಂದು ನಿಮ್ಮ ಅಮ್ಮ ನಿಮ್ಮ ಮಕ್ಳದು ನಿಮ್ಮ ಫ್ರೆಂಡ್ಸ್ ಎಲ್ಲಾರದು ನಮ್ಮ ಹತ್ರ ಕಾಂಟ್ಯಾಕ್ಟ್ಸ್ ಇದೆ ನಿಮ್ ನ ಎಲ್ಲ ಎಡಿಟ್ ಮಾಡಿ ಮಾರ್ಫ್ ಮಾಡಿ ವಿಚಿತ್ರವಾಗಿ ನಿಮ್ ಫೋಟೋಗಳನ್ನೆಲ್ಲ ಎಡಿಟ್ ಮಾಡಿ ಈಗ ಎಲ್ಲಾರ್ಗು ಕಳಿಸ್ತೀವಿ ಮಾಡಬೇಕು ಹತ್ ಸಾವಿರ ಹಾಕ್ಬೇಕು ನೀವ್ ಹಾಕಿದ್ರೆ ಸ್ಟಾಪ್ ಮಾಡ್ತಾರ ಇಲ್ಲ ಮತ್ತೆ ಒಂದ್ ಲಕ್ಷ ಕೇಳ್ತಾರೆ ನಿಮ್ ಹತ್ರ ಎಷ್ಟು ದುಡ್ ಇದ್ಯೋ ಅಲ್ಲಿವರೆಗೂ ಬಿಡಲ್ಲ ನಮ್ಮ ಸ್ಟೇಷನ್ ನಲ್ಲಿ ಬಂದಿರೋ ಕಂಪ್ಲೇಂಟ್ಸ್ ಅಲ್ಲಿ ಅಪ್ ಟು ಐವತ್ ಲಕ್ಷದಿಂದ ಅರವತ್ತು ಲಕ್ಷದವರೆಗೂ ಹಾಕಿದಾರೆ ಎದುರು ಎದ್ಕೊಂಡು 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 ಹಾಕಿದ್ದಾರೆ ಹಂಗಾಗಿ ನೀವು ತಿಳ್ಕೊಳ್ಳಿ ಮತ್ತೆ ನಿಮ್ ಮನೆಯವ್ರಗೂ ಹೇಳಿ ನಿಮ್ ಫ್ರೆಂಡ್ಸ್ಗೂ ಹೇಳಿ ಈ ಲೋನ್ ಗಳನ್ನ ಯಾವ್ದೇ ಕಾರಣಕ್ಕೂ ಡೌನ್ಲೋಡ್ ಮಾಡಬೇಡಿ ಅಕಸ್ಮಾತ್ ಯಾರಾದ್ರೂ ಡೌನ್ಲೋಡ್ ಮಾಡ್ಬಿಟ್ಟಿದಾರೆ ಯಾರೋ ನಿಮ್ಗೆ ನಾಳೆ ನಿಮ್ ಹತ್ರ ಬರ್ತಾರೆ ಹಂಗಿದ್ರೆ ಪರಿಹಾರ ಏನು ಅದಕ್ಕೆ ಪರಿಹಾರ ನೀವು ಇಮ್ಮಿಡಿಯೇಟ್ ಮಾಡ್ಬೇಕಾಗಿರೋದು ನೀವು ನೇ ಡಿಲೀಟ್ ಮಾಡ್ಬೇಕು ಅವ್ರು ನೋಡಿ ಏನಕ್ಕೆ ಅವರೆಲ್ಲಾ ಈ ರೀತಿ ಮಾಡ್ತಿದಾರೆ ಅಂದ್ರೆ ಏನ್ ಈ ಅಫೆನ್ಸ್ ಎಲ್ಲಾ ಮಾಡ್ತಿದಾರೆ ಅವ್ರು ಭಾರತದಲ್ಲೇ ಇಲ್ಲ ಅವರು ಭಾರತದಿಂದ ಹೊರಗಡೆ ದೇಶಗಳಲ್ಲಿ ಕುತ್ಕೊಂಡು ಇದೆಲ್ಲ ಮಾಡ್ತಿದಾರ ಹಂಗಾಗಿ ಫಸ್ಟ್ ವಾಟ್ಸ್ಆಪ್ ನ ನೀವು ಡಿಲೀಟ್ ಮಾಡಬೇಕು ವಾಟ್ಸ್ಆಪ್ ನ ಡಿಲೀಟ್ ಮಾಡಿ ನೆಕ್ಸ್ಟ್ ಫೋನ್ ನಂಬರ್ ಸ್ವಿಚ್ ಆಫ್ ಮಾಡಬೇಕಾಗುತ್ತೆ ಬೇರೆ ನಂಬರ್ ನೇ ತೊಗೊಬೇಕಾಗುತ್ತೆ ನೀವು ಹಂಗಾಗಿ ನೀವು ಫಸ್ಟ್ ಲೋನ್ ಆಪ್ ಗಳನ್ನ ಯಾವ್ದು ಡೌನ್ಲೋಡ್ ಮಾಡೋದು ಬೇಡ ನೆಕ್ಸ್ಟ್ ನೋಡಿ ಇಂಪಾರ್ಟೆಂಟ್ ಇತ್ತೀಚೆಗೆ ಮಾಡ್ತಾ ಇರೋದೇನಂದ್ರೆ ಈ ಸ್ಟೂಡೆಂಟ್ಸ್ಗೋಸ್ಕರ ಒಂದು ಸ್ಟೂಡೆಂಟ್ಸ್ ಮತ್ತೆ ಹೌಸ್ ವೈಫ್ ಮನೇಲಿ ಏನಿರ್ತಾರೆ ಅವ್ರಿಗೆ ಕೆಲವು ಲಿಂಕ್ ಗಳು ಬರುತ್ತೆ ಏನು ಇನ್ಸ್ಟಾಗ್ರಾಮ್ ಅಲ್ಲಿ ಇರುತ್ತೆ ಫೇಸ್ಬುಕ್ ಅಲ್ಲಿ ಇರುತ್ತೆ ವಾಟ್ಸ್ಆಪ್ ಅಲ್ಲಿ ಇರುತ್ತೆ ಟೆಲಿಗ್ರಾಮ್ ಅಲ್ಲಿ ಬರುತ್ತೆ ಗ್ರೂಪ್ ಅಲ್ಲಿ ನಿಮ್ಗೆ ಯಾರಂತ ಗೊತ್ತಿರಲ್ಲ ಆ ಗ್ರೂಪ್ ಅವ್ರು ಯಾರಂತ ಒಂದ್ ನೂರ್ ಜನ ಇರ್ತಾರೆ ಗ್ರೂಪ್ ಅಲ್ಲಿ ನಿಮ್ನು ಒಂದ್ ಆಡ್ ಮಾಡ್ತಾರೆ ಅದ್ರೊಳಗಡೆ ಮೆಸೇಜ್ ಬರ್ತಾ ಇರುತ್ತೆ ಈ ತರ ಯಾವ್ದಾದ್ರು ಮೆಸೇಜ್ ಬಂದ್ರೆ ನೀವು ಇಮ್ಮಿಡಿಯೇಟ್ ಆ ಗ್ರೂಪ್ ಇಂದ ಎಕ್ಸಿಟ್ ಆಗ್ಬೇಕು ನನ್ಗೇನು ನಾನ್ ಸುಮ್ನೆ ಇದೀನಿ ಯಾರೋ ಒಂದ್ ನೂರ್ ಜನ ಇದಾರೆ ಗ್ರೂಪ್ ಗ್ಯಾಡ್ ಮಾಡವ್ರೆ ಅವ್ರ ಪಾಡ್ಗವ್ರ ಏನೋ ಚಾಟ್ ಮಾಡ್ಕೊಂತ ಇದಾರೆ ಅಂದ್ರೆ ನಾಳೆ ದಿನ ಫ್ರಾಡ್ ಲಿಂಕ್ ಬರುತ್ತೆ ನಿಮ್ ಮೊಬೈಲ್ ಹ್ಯಾಕ್ ಆಗುತ್ತೆ ಹಣನೂ ಹೋಗುತ್ತೆ ಜೊತೆಗೆ ಫೋಟೋ ಎಡಿಟ್ ಮಾಡಿ ಮರ್ಯಾದೆನೂ ಹೋಗುತ್ತೆ ಅದಕ್ಕೋಸ್ಕರ ನೀವ್ ಫಸ್ಟ್ ಯಾವ್ದೇ ಅನ್ನೋನ್ ಗ್ರೂಪ್ ಅಲ್ಲಿ ನಿಮ್ಮನ್ನ ಯಾರಾದ್ರೂ ಆಡ್ ಮಾಡಿದ್ರೆ ನೀವ್ ಫಸ್ಟ್ ಅದ್ರಿಂದ ಎಕ್ಸಿಟ್ ಆಗಿ ಆಚೆ ಬನ್ನಿ ನೆಕ್ಸ್ಟ್ ಏನ್ ಮಾಡ್ತಾರೆ ನೆಕ್ಸ್ಟ್ ನಿಮ್ಗೊಂದ್ ಮೆಸೇಜ್ ಕಳಿಸ್ತಾರೆ ಏನು ಏನಕ್ಕೆ ಸುಮ್ನೆ ಮನೇಲಿ ಫ್ರೀ ಆಗಿ ಕೂತಿದ್ದೀರಾ ಒಂದ್ ಕೆಲಸ ಮಾಡಿ ಪಾರ್ಟ್ ಟೈಮ್ ಜಾಬ್ ಕೊಡ್ತೀವಿ ನೀವು ಮನೇಲೆ ಕೂತ್ಕೊಂಡು ತಿಂಗಳಿಗೆ ಮೂವತ್ ಸಾವಿರ ಕಳಿಸಿ ನಲ್ವತ್ ಸಾವಿರ ಗಳಿಸಿ ಐವತ್ತು ಸಾವಿರ ಕಳಿಸಿ ಆಚೆ ಹೋಗಿ ದುಡಿದ್ರೇನೆ ಐವತ್ ಸಾವಿರ ದುಡಿಯಕಾಗ್ತಲ್ಲ ಮನೇಲೆ ಕುತ್ಕೊಂಡು ಹೆಂಗ್ ದುಡಿಯಕಾಗುತ್ತೆ ಐವತ್ ಸಾವಿರ ಆಗಲ್ಲ ಅವ್ರು ನಿಮ್ಗೆ ಫಸ್ಟ್ ಏನ್ ಮಾಡ್ತಾರೆ ಲಿಂಕ್ ಕಳಿಸ್ತಾರೆ ನೋಡಿ ಇದ್ರಲ್ಲಿ ನಿಮ್ಗೆ ಏನಾದ್ರು ಒಂದ್ ಟಾಸ್ಕ್ ಗಳು ಕೊಡ್ತಾರೆ ಇದಕ್ಕೊಂದು ಫೈವ್ ಸ್ಟಾರ್ ರೇಟಿಂಗ್ ಕೊಡಿ ಇಲ್ಲ ಇದಕ್ಕೊಂದು ಏನೋ ಮೆಸೇಜ್ ಕಳಿಸಿ ಹಾಗೆ ಹೀಗೆ ಅಂತ ನೀವು ಕಳ್ಸಿದ ತಕ್ಷಣ ನಿಮ್ ಸುಮ್ನೆ ನೂರೈವತ್ ರೂಪಾಯಿ ಕೊಡ್ತಾರೆ ಅವರು ಸಿಂಪಲ್ ಆಗಿ ಸುಮ್ನೆ ನೂರ ರೂಪಾಯಿ ರೂಪಾಯಿ ಆಗಿ ಕೊಡ್ತಾರೆ ಯಾವಾಗ ನೂರ ಐವತ್ತು ರೂಪಾಯಿ ನಮ್ಮ ಅಕೌಂಟ್ ಬಂತು ನಮ್ಗಂತೂ ಖುಷಿ ಆಗುತ್ತೆ ಏನು ನೂರ ರೂಪಾಯಿ ಸುಮ್ನೆ ಒಂದು ಕ್ಲಿಕ್ ಮಾಡಿದ್ರೆ ನೂರ ರೂಪಾಯಿ ಕೊಟ್ರಲ್ಲ ಮತ್ತೆ ಇನ್ನೇನು ಅಂತ ಹೇಳಿ ಏನ್ ಮಾಡ್ತೀರಾ ಅವ್ರ ಮಾಡೋ ಕ್ಲಿಕ್ ಲಿಂಕ್ ಗಳನ್ನೆಲ್ಲ ಕ್ಲಿಕ್ ಮಾಡ್ತಾ ಹೋಗ್ತೀರಾ ಅವ್ರು ಹೇಳಿದ್ದು ಕೆಲಸ ಎಲ್ಲಾ ಫಾಲೋ ಮಾಡ್ತಾ ಹೋಗ್ತೀರಾ ನೀವ್ ಯಾವಾಗ ಇದನ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀರಾ ಒಂದು ನಿಮ್ಮ ಮೊಬೈಲ್ ನ ಹ್ಯಾಕ್ ಮಾಡಿ ನಿಮ್ಮ ಅಕೌಂಟ್ ಅಲ್ಲಿ ಇರೋ ದುಡ್ಡು ತೆಗಿತಾರೆ ಜೊತೆಗೆ ಮತ್ತೆ ನಿಮ್ಗೆ ಬ್ರೈನ್ ವಾಶ್ ಮಾಡಿ ನಿಮ್ ಕಡೆಯಿಂದಾನೇ ದುಡ್ಡು ಹಾಕ್ಸ್ಕೊಂತಾರೆ ನಿಮ್ಗೆ ಜಾಬ್ ಕೊಡ್ತೀವಂತ ಲಿಂಕ್ ಕಳಿಸಿ ನಿಮ್ ಕಡೆಯಿಂದಾನೇ ದುಡ್ಡು ತಗೊಂಡಿದ್ದಾರೆ ನಮ್ಮಲ್ಲಿ ಐ ಅಂದ್ರೆ ಎಷ್ಟ್ ಅಮೌಂಟ್ ಹಾಕಿರ್ಬೋದು ಜಾಬ್ ನೂರ್ ರೂಪಾಯಿ ಜಾಬ್ಗೋಸ್ಕರ ಲಿಂಕ್ ಕ್ಲಿಕ್ ಮಾಡಿ ಕೊನೆಗೆ ಎಷ್ಟು ದುಡ್ಡು ಕಳ್ಕೊಂಡಿರ್ಬೋದು ಅಂದ್ರೆ ಒಂದು ಕೋಟಿ ಒಂದು ಕೋಟಿ ರೂಪಾಯಿನ ಹಾಕಿರೋರು ಇದಾರೆ ಹತ್ತು ಲಕ್ಷ ಹದಿನೈದು ಲಕ್ಷ ಐವತ್ ಲಕ್ಷ ಅರವತ್ ಲಕ್ಷ ಒಂದು ಕೋಟಿ ವರ್ಗುನು ನೂರು ರೂಪಾಯಿ ಜಾಬ್ಗೋಸ್ಕರ ಇವರೇ ಕ್ಲಿಕ್ ಮಾಡಿ ಒಂದ್ ಕೋಟಿ ನೀವರೇ ಕೊಟ್ಟಿದ್ದಾರೆ ಅವ್ರಿಗೆ ನಾವ್ ಅದೇ ಬಂದಾಗ ಕೇಳ್ತೀವಿ ಕೆಲ್ಸ ಅವ್ರ ಕೊಡ್ಬೇಕಾ ನೀವ್ ಅವ್ರು ಕೊಡ್ಬೇಕಾ ಅಂತ ಇವ್ರು ಕೆಲ್ಸ ಕೇಳ್ಕೊಂಡೋಗಿ ಇವರೇ ದುಡ್ಡು ಕೊಟ್ಟಿದ್ದಾರೆ ಅವ್ರಿಗೆ ಒಂದ್ ಕೋಟಿ ಹಂಗಾಗಿ ಈ ತರ ಫ್ರಾಡ್ ಗಳು ತುಂಬಾ ಆಗ್ತಾ ಇದೆ ಇದ್ರ ಬಗ್ಗೆನೂ ನೀವು ಗಮನ ಇರಬೇಕು ನೆಕ್ಸ್ಟ್ ಇದಕ್ಕೆಲ್ಲದ್ಗಿಂತ ಇಂಪಾರ್ಟೆಂಟ್ ನೋಡಿ ಏನಾಗ್ತಿದೆ ಅಂದ್ರೆ ಈ ಫ್ರಾಡ್ ಸ್ಟರ್ಸ್ ಎಲ್ಲ ಏನಿದಾರೆ ಅಂದ್ರೆ ನಿಮ್ಮ ಅಕೌಂಟ್ ಗಳನ್ನ ದುರುಪಯೋಗ ಪಡಿಸ್ಕೊಂತ ಇದಾರೆ ನಿಮ್ಮ ಅಕೌಂಟ್ ಗಳು ಯಾರಾದ್ರೂ ಕೇಳ್ಬೋದು ನಿಮ್ಗೆ ಏ ಒಂದ್ ಕೆಲಸ ಮಾಡು ಒಂದ್ ಅಕೌಂಟ್ ಓಪನ್ ಮಾಡಿ ಕೊಟ್ಟಿರು ಅದ್ರಲ್ಲಿ ಯಾವ್ದೋ ಒಂದು ದುಡ್ಡು ಟ್ರಾನ್ಸಾಕ್ಷನ್ ಆಗುತ್ತೆ ಅದಕ್ಕೆ ಟ್ಯಾಕ್ಸ್ ನಾವೇ ಕಟ್ತೀವಿ ಜಿ ಎಸ್ ಟಿ ನು ನಾವೇ ಕಟ್ತೀವಿ ನಿಂಗೆ ಐದ್ ಪರ್ಸೆಂಟ್ ಕಮಿಷನ್ ಕೊಡ್ತೀವಿ ಅಂತ ಯಾರಾದ್ರೂ ಈ ರೀತಿ ಹೇಳ್ಕೊಂಡ್ ಬಂದ್ರೆ ನಿಮ್ ಅಕೌಂಟ್ ಅಲ್ಲಿ ಒಂದು ಕೋಟಿ ಎರಡು ಕೋಟಿ ಟ್ರಾನ್ಸಾಕ್ಷನ್ ಮಾಡ್ತಾರೆ ನೀವು ಆ ಟ್ರಾನ್ಸಾಕ್ಷನ್ ಏನಿದೆ ಅದಕ್ಕೆ ಟ್ಯಾಕ್ಸ್ ನೀವೇ ಕೈಯಿಂದ ಕಟ್ಟಬೇಕು ಜೊತೆಗೆ ನಮ್ಮಲ್ಲಿ ಮ್ಯೂಲ್ ಅಕೌಂಟ್ ಅಂತ ರಿಲೇಟೆಡ್ ಕೇಸ್ ಮಾಡಿ ನಾವು ಅರೆಸ್ಟ್ ಮಾಡಿ ಜೈಲ್ಗೂ ಕಳಿಸ್ತಾ ಇದೀವಿ ಹಂಗಾಗಿ ನೀವು ಅಕೌಂಟ್ ರಿಲೇಟೆಡ್ ಅಕೌಂಟ್ ರಿಲೇಟೆಡ್ ಯಾರಾದ್ರೂ ಕೇಳಿದ್ರೆ ಯಾವ್ದೇ ಕಾರಣಕ್ಕೂ ನಿಮ್ಮ ಅಕೌಂಟ್ಗಳನ್ನ ಬೇರೆ ಅವ್ರಿಗೆ ಯಾವ್ದೇ ಕಾರಣಕ್ಕೂ ಕೊಡಬೇಡಿ ಇದು ಮೋಸ್ಟ್ ಇಂಪಾರ್ಟೆಂಟ್ ನಾವೇನ್ ಹೇಳ್ತಾ ಇದೀನಿ ಅದನ್ನ ದಯವಿಟ್ಟು ನೀವು ತಿಳ್ಕೊಳ್ಳಿ ಮತ್ತೆ ಬೇರೆಯವ್ರಗೂ ತಿಳ್ಸಿ